ಆತ್ಮೀಯರೇ, ನಾನೀಗ ಹೇಳ್ತಾ ಇರೋದು ಬಹಳ ವರ್ಷಗಳ ಹಿಂದೆ ನಡೆದಂತಹ ಒಂದು ವಿಚಾರ. ನಾವು ಒಟ್ಟು 5 ಜನ ಸಹೋದ್ಯೋಗಿಗಳು ಕಾರ್ನಲ್ಲಿ ಬೆಂಗಳೂರಿಗೆ ಕಚೇರಿ ಕೆಲಸದ ಮೇಲೆ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದ್ವಿ. ದೇವನಹಳ್ಳಿ ಹತ್ರ ಒಂದು ಕಡೆ ರಸ್ತೆ ಪಕ್ಕದಲ್ಲಿ ಒಂದು ಚಿಕ್ಕ ಹೋಟ್ಲು ಸಿಗುತ್ತೆ. ಹೋಟೆಲ್ ಅಂದರೆ ಅದೊಂಥರ ಪೆಟ್ಟಿಗೆ ಅಂಗಡಿ ಥರ ಇತ್ತು. ಅದನ್ನು ನಡೆಸ್ತಾ ಇದ್ದವನು ಆಗ ಒಂದು 18-20 ವರ್ಷದ ಹುಡುಗ ಅಂತ ಕಾಣಿಸುತ್ತೆ. ಅವನು ಒಳ್ಳೆ ಟೀ ಕಾಫಿ ಮಾಡ್ತಾಯಿದ್ದ. ಅವನ ಅಂಗಡಿ ಹತ್ರ ಒಂದು ದೊಡ್ಡದಾದಂಥ ಮರ ಇತ್ತು. ಅದ್ರ ಕೆಳಗಡೆ ಒಂದೆರಡು ಟೇಬಲ್ಗಳು, ಒಂದು 5-6 ಚೇರ್ಗಳು ಹಾಕಿರೋನು. ಟೀ ಕಾಫಿ ಕುಡಿಯೋರು ಆ ಮರದ ನೆರಳಲ್ಲಿ ನಿಂತ್ಕೊಂಡು ಅಥವಾ ಕುರ್ಚಿನಲ್ಲಿ ಕುಳಿತುಕೊಂಡು ಕುಡಿತಾ ಇದ್ರು. ಸದಾ ಅಲ್ಲಿ ಓಡಾಡ್ತಿದ್ದಂತಹ ಕಾರ್ ಡ್ರೈವರ್ಗಳು ಅಲ್ಲಿ ತಮ್ಮ ಕಾರ್ಗಳನ್ನು ನಿಲ್ಲಿಸ್ಬಿಟ್ಟು ಟೀ ಕುಡಿದು ಒಂದು 5 ನಿಮಿಷ ನೆರಳಲ್ಲಿ ಸುಧಾರಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ರು. ನಾವು ಕೂಡ ಅವತ್ತು ನಮ್ಮ ಕಾರನ್ನು ಅಲ್ಲೇ ರಸ್ತೆ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ಟೀ ಕುಡಿಯೋಣ ಅಂತ ಆ ಹೋಟ್ಲ್ ಹತ್ರ ಹೋದ್ವಿ. ಹೋಟೆಲ್ ಮುಂಭಾಗದಲ್ಲಿ ಹಾಕಿದಂತಹ ಕುರ್ಚಿಗಳಲ್ಲಿ ನಾವು ಕುಳಿತುಕೊಂಡು ಆ ಟೀ ಹುಡುಗನಿಗೆ ಒಂದು 5 ಒಳ್ಳೆ ಟೀ ಮಾಡ್ಕೊಬಾರಪ್ಪ ಅಂತ ಹೇಳಿದ್ವಿ. ಸ್ವಲ್ಪ ದೂರದಲ್ಲಿ ಒಬ್ಬ ಮುದುಕ ಕುಳಿತಿದ್ದವನು ನಮ್ಮನ್ನು ನೋಡ್ಬಿಟ್ಟು ಕೋಲೂರ್ಕೊಂಡು ನಮ್ಮ ಹತ್ರ ನಿಧಾನವಾಗಿ ಬಂದ. ಅವನು ನೋಡಿದ್ರೆ ಅವನು ಭಿಕ್ಷುಕ ಅಂತ ನಮಗೆಲ್ಲ ಅನಿಸ್ತಿತ್ತು. ಅವನಿಗೆ ಒಂದು 70-80 ವರ್ಷ ಆಗಿತ್ತು ಅಂತ ಕಾಣಿಸುತ್ತೆ. ಆತ ನಮ್ಮ ಹತ್ರ ಬಂದು, ಏನಾದರೂ ಕೊಡ್ರಪ್ಪ, ಹೊಟ್ಟೆ ಹಸಿತಾ ಇದೆ ಅಂತ ನಮ್ಮ ಮುಂದೆ ಕೈ ಚಾಚ್ದ. ನಮ್ಮಲ್ಲಿ ಒಂದಿಬ್ಬರು ಟೀ ಅಂಗಡಿ ಹುಡುಗನಿಗೆ, ಯಾಕೆ ಇಂಥವ್ರನ್ನೆಲ್ಲ ಇಲ್ಲಿ ಇರ್ಸ್ಕೊಂಡಿದ್ಯಾ, ಓಡ್ಸೋದು ಬಿಟ್ಬಿಟ್ಟು ಅಂತ ಅಂದರು. ಇನ್ನೊಬ್ಬರು, ಇಂಥವ್ರಿಗೆಲ್ಲ ದುಡ್ಡು ನಾವು ಕೊಡ್ತಾ ಇದ್ದರೆ ನಾವೇನೇ ಭಿಕ್ಷಾಟನೆ ಪ್ರೋತ್ಸಾಹ ಮಾಡ್ದಂಗಾಗುತ್ತೆ, ಇವರು ನಾವು ಕೊಟ್ಟ ದುಡ್ಡನ್ನೆಲ್ಲ ತಗೊಂಡೋಗಿ ರಾತ್ರಿ ಕುಡಿದ್ಬಿಟ್ಟು ಹಾಳು ಮಾಡ್ತಾರೆ ಅಂತ ಅಂದರು. ಹೀಗೆ ನಾವು ಸ್ನೇಹಿತರುಗಳೆಲ್ಲನೂ ಲೋಕಾಭಿರಾಮವಾಗಿ ಮಾತಾಡ್ತಾ ಇದ್ವಿ. ನಮ್ಮ ಜೊತೆ ನಮ್ಮೆಲ್ಲರಿಗಿಂತನೂ ಕೂಡ ವಯಸ್ಸಾಗಿದ್ದಂತಹ ಒಬ್ಬ ಪ್ರೊಫೆಸರು ಕೂಡ ಬಂದಿದ್ದರು. ಅವರು ವಯಸ್ಸಿನಲ್ಲಿ ಅಷ್ಟೇ ದೊಡ್ಡವರಾಗಿರಲಿಲ್ಲ, ಗುಣದಲ್ಲೂ ಕೂಡ ತುಂಬ ದೊಡ್ಡವರಾಗಿದ್ದರು. ಅವ್ರದ್ದು ಮಾತು ಸ್ವಲ್ಪ ಕಡಿಮೆ, ಆದರೆ ತುಂಬ ಬುದ್ಧಿವಂತರು ಮತ್ತು ತುಂಬ ಒಳ್ಳೆ ಮನುಷ್ಯ. ಅವರ ಆ ಮುದುಕನಿಗೆ, ತಾತ ಯಾವ್ದೂರು ನಿಮ್ಮದು ಅಂತ ಅಂದರು. ಆ ತಾತನಿಗೆ ಯಾರೋ ಒಬ್ಬರು ನನ್ನನ್ನು ಮಾತಾಡ್ಸಿದ್ರಲ್ಲ ಅಂತ ಖುಷಿ ಆಗ್ಬಿಟ್ಟು, ಸ್ವಾಮಿ ನಂದು ಇಲ್ಲೇ ಪಕ್ಕದ ಹಳ್ಳಿ ಅಂತ ಅಂದ.
ನಿಂಗೆ ಯಾರು ಮಕ್ಕಳಿಲ್ವ ನೀನು ನೋಡ್ಕೊಳೋದಕ್ಕೆ ಅಂತ ಅಂದರು ಪ್ರೊಫೆಸರು. ಸ್ವಾಮಿ, ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವರು ಕೂಡ ಕೂಲಿ ಮಾಡ್ತಾರೆ, ಪಾಪ ಅವ್ರು ದುಡ್ದಿದ್ದು ಅವ್ರ ಹೊಟ್ಟೆ ಬಟ್ಟೆಗೇನೆ ಸಾಕಾಗಕ್ಕಿಲ್ಲ, ಇನ್ನು ನನ್ನೇ ನೋಡ್ಕೊಂತಾರೆ ಸ್ವಾಮಿ ಅಂತ ಅಂದ. ಪ್ರೊಫೆಸರ್ ಅವರು ಅಂಗಡಿ ಹುಡುಗನ ಕರೆದ್ಬಿಟ್ಟು, ತಮ್ಮ ಆ ತಾತನಿಗೂ ಕೂಡ ಒಂದು ಲೋಟ ಟೀ ಮತ್ತು ಎರಡು ಬನ್ಗಳು ಕೊಡು ಅಂತ ಹೇಳಿದ್ರು. ಹುಡುಗ ನಮಗೂ ಕೂಡ ಟೀ ಕೊಟ್ಬಿಟ್ಟವನು ಆ ತಾತನಿಗೂ ಕೂಡ ಒಂದು ಟೀ ಮತ್ತು ಎರಡು ಬನ್ಗಳು ಕೊಡೋಕ್ಕೆ ಹೋದ. ತಾತನಿಗೆ ಒಂದು ಕುರ್ಚಿ ಕೊಡು ತಮ್ಮ ಅಂತ ಅಂದರು ಪ್ರೊಫೆಸರು. ಹುಡುಗ ಒಂದು ಕುರ್ಚಿನೂ ಕೂಡ ತಾತನಿಗೆ ಹಾಕ್ದ. ಬೇಡ ಸ್ವಾಮಿ, ನೆಲದಲ್ಲೇ ಕೂತ್ಕೊಂಡು ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಮುದುಕ ನೆಲದ ಮೇಲೆ ಕೂತ್ಕೊಳಕ್ಕೆ ಹೋದೆ. ಆಗ ಪ್ರೊಫೆಸರ್ ಅವರು ನಮ್ಮ ಕಡೆಯಿಂದ ಎದ್ದು ಹೋಗಿ ಆ ಮುದುಕನ್ನ ಕುರ್ಚಿ ಮೇಲೆ ಬಲವಂತವಾಗಿ ಕೂರಿಸಿ ಟೇಬಲ್ನ ಮುಂದಕ್ಕೆ ಎಳೆದು ಅದರ ಮೇಲೆ ಟೀ ಲೋಟ ಇಟ್ಟು, ಹಾಂ ಈಗ ಈ ಎರಡು ಎರಡು ಬನ್ಗಳು ತಗೊಂಡು ನಿಧಾನವಾಗಿ ಅದ್ಕೊಂಡು ತಿನ್ನು ಅಂತ ಹೇಳ್ಬಿಟ್ಟು ಆ ಮುದುಕನಿಗೆ ಹೇಳಿ ಆಮೇಲೆ ನಮ್ಮ ಹತ್ರ ಬಂದು ಕುಳಿತುಕೊಂಡು ಟೀ ಕುಡಿಯೋದಕ್ಕೆ ಪ್ರಾರಂಭಿಸಿದ್ರು. ನಾವು ನಾಲ್ಕು ಜನ ಮಾತಾಡ್ದಲ್ಲೇ ಆ ಪ್ರೊಫೆಸರ್ ಅವ್ರನ್ನ ಮತ್ತು ಆ ಮುದುಕನ್ನ ನೋಡ್ತಾ ಕುಳಿತಿದ್ವಿ. ಹೊರಡುವಾಗ ಪ್ರೊಫೆಸರ್ ಅವರು ಎಲ್ಲ ಬಿಲ್ಲನ್ನು ಕೊಟ್ಟು ಮುದುಕನ ಕೈಗೆ 50 ರೂಪಾಯಿನೂ ಕೊಟ್ಟು ಆ ಮುದುಕನ ಕೈ ಮುಗಿದ್ಬಿಟ್ಟು ಕಾರನ್ನು ಹತ್ತಿದ್ರು. ಕಾರನ ಹತ್ರ ನಡ್ಕೊ ಬಂದಂತಹ ಮುದುಕ, ಸ್ವಾಮಿ ದೇವರು ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ಚೆನ್ನಾಗಿಟ್ಟಿರಲಿ ಅಂತ ಪ್ರೊಫೆಸರ್ ಅವರಿಗೆ ಕೈ ಮುಗ್ದ. ಕಾರ್ನಲ್ಲಿ ಬರ್ತಾ ಇರಬೇಕಾದ್ರೆ ನಾನು ಯೋಚನೆ ಮಾಡ್ತಾ ಇದ್ದೆ. ಭಿಕ್ಷುಕರನ್ನು ಕಂಡಾಗ ಕನಿಕರದಿಂದ ಒಂದೆರಡು ರೂಪಾಯಿಗಳನ್ನ ಕೊಡೋರನ್ನ ನಾನು ಅದುವರೆಗೂ ನೋಡಿದ್ದೆ. ನನ್ನ ಹತ್ರ ಚಿಲ್ಲರೆ ಇದ್ದರೆ ನಾನು ಕೂಡ ಆಗಾಗ್ಗೆ ಒಂದೆರಡು ರೂಪಾಯಿಗಳನ್ನ ಅಂಥವ್ರಿಗೆ ಕೊಡ್ತಾ ಇದ್ದೆ. ಆದರೆ ಒಬ್ಬ ಭಿಕ್ಷುಕನಿಗೆ ಕುರ್ಚಿಯಲ್ಲಿ ಕೂರಿಸಿ ಗೌರವದಿಂದ ತಿನ್ನೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಒಬ್ಬ ಮನುಷ್ಯನನ್ನು ನಾನು ಅವತ್ತನ್ನೇ ನೋಡಿದ್ದು. ಏನೇ ಕೊಟ್ಟರೂ ಕೂಡ ಗೌರವದಿಂದ ಕೊಡಬೇಕು ಅನ್ನುವಂತಹ ಪಾಠವನ್ನು ಅವತ್ತು ನಾನು ನಮ್ಮ ಪ್ರೊಫೆಸರ್ ಅವರಿಂದ ಕಲ್ತುಕೊಂಡೆ. ಅವತ್ತಿನಿಂದ ನಮ್ಮ ಪ್ರೊಫೆಸರ್ ಅವರ ಬಗ್ಗೆ ನನಗಿದ್ದಂತಹ ಗೌರವ ಇನ್ನೂ ಕೂಡ ಹೆಚ್ಚಾಯಿತು. ಆತ್ಮೀಯರೇ, ದೈನಂದಿನ ಜೀವನದಲ್ಲಿ ಮುದುಕ ಮುದುಕಿದಿರು, ಮಕ್ಕಳನ್ನು ಎತ್ಕೊಂಡಂತಹ ಹೆಂಗಸರುಗಳು, ಮಕ್ಕಳುಗಳು, ಅಂಗವಿಕಲರುಗಳು ರಸ್ತೆ ಪಕ್ಕಗಳಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡೋದನ್ನು ನಾವು ನೋಡ್ತಾ ಇರ್ತೀವಿ. ಅಂಥವ್ರನ್ನ ನೋಡಿದಾಗ ಅವ್ರಿಗೆ ನಾವು ಏನಾದರೂ ಸಹಾಯ ಮಾಡಬೇಕು ಅಂತ ನಮಗೆ ಅನಿಸಿದ್ರೆ ನಾವು ನಿಜವಾಗ್ಲೂ ಕೂಡ ಮನುಷ್ಯರಾಗಿದ್ದೀವಿ ಅಂತ ಅರ್ಥ.
ಅಂಥವ್ರನ್ನ ಕಂಡಾಗ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ. ಸಾಧ್ಯವಾದರೆ ಒಂದು ಹೊತ್ತಿನ ಊಟಕ್ಕಾದರೂ ಸಾಕಾಗುವಷ್ಟು ದುಡ್ಡನ್ನು ಅವ್ರಿಗೆ ಕೊಡಿ. ದಾನ ಕೊಡುವುದು ದೊಡ್ಡದಲ್ಲ, ಅದನ್ನು ಗೌರವಯುತವಾಗಿ ಕೊಡುವುದು ದೊಡ್ಡದಾದಂತಹ ವಿಷಯ. ನಾವು ಮನುಷ್ಯರಾಗಿ ಬೇರೆ ಮನುಷ್ಯರನ್ನು ಗೌರವದಿಂದ ನೋಡೋದನ್ನು ಮುಖ್ಯವಾಗಿ ನಾವು ಕಲಿಬೇಕು. ನಮಸ್ತೆ.